ನಮಸ್ಕಾರ ಮಕ್ಕಳೇ, ಈಗಿನ ಹಿಂದಿನ ವಿಡಿಯೋದಲ್ಲಿ ನಾವು A plus B whole square ಏನಾಗಿರುತ್ತೆ ಅನ್ನೋದನ್ನ ನೋಡಿದ್ವಿ. ಈ ವಿಡಿಯೋದಲ್ಲಿ A minus B whole square ಏನಾಗಿರುತ್ತೆ ಅನ್ನೋದು, A minus B A minus B square ಇದು ಏನಾಗಬಹುದು ಅಂತ ಊಹೆ ಮಾಡಲಿಕ್ಕೆ ನೀವು ಪ್ರಯತ್ನ ಪಡಿ. ಅದಕ್ಕಿಂತ ಮುಂಚೆ A plus B whole square, A plus ಬಿಯ ವರ್ಗ ಏನಾಗಿರುತ್ತೆ ಅನ್ನೋದು ನಮ್ಗೆ ಗೊತ್ತು. ಹಾಗಿದ್ಮೇಲೆ ಎ ಮೈನಸ್ ಬಿ ಹೋಲ್ ಸ್ಕ್ವೇರ್ನ ವರ್ಗವನ್ನು ಕಂಡುಹಿಡಿಯುವ ಅವಶ್ಯಕತೆಯಾದರೂ ಏನು ಅಂತ ನಿಮ್ಗೆ ಅನ್ಸ್ಬೋದು. ಯಾಕಂದ್ರೆ ಎಪ್ಪತ್ತಾರರ ಸ್ಕ್ವೇರ್ ಅಂದ್ರೆ ನೀವು ಎಪ್ಪತ್ತು ಪ್ಲಸ್ ಆರು ಅಂತ ಬರ್ಕೊಂಡ್ಬಿಟ್ಟು ಇದರ ವರ್ಗವನ್ನ ನಿಮಗೆ ಕಂಡುಹಿಡಿಯೋದು ಗೊತ್ತು. ಅದೇ ರೀತಿ ಎಪ್ಪತ್ತೆರಡು ಅಂದ್ರೂ ಸಹ ಎಪ್ಪತ್ತು ಪ್ಲಸ್ ಎರಡರ ಅಂತ ಬರ್ಕೊಂಡು ಇದರ ವರ್ಗವನ್ನು ಕಂಡುಹಿಡಿಯೋದು ಸಹ ನಿಮಗೆ ಗೊತ್ತು. ಅದೇ ರೀತಿ ಎಪ್ಪತ್ತೆಂಟಿದ್ರೂ ಸಹ ಮಾಡ್ತೀರಾ. ಏನಂತ ಬರ್ಕೊಂತೀರಾ? ಎಪ್ಪತ್ತು ಪ್ಲಸ್ ಎಂಟರ ವರ್ಗ ಅಂತ ಬರ್ಕೊಳ್ತೀರಾ. ಆದ್ರೆ ನೀವಿಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಯಾವ ಯಾವಾಗ ಒಂದು ಸಂಖ್ಯೆ ಆ ಎಂ ಎಪ್ಪತ್ತೊಂಬತ್ತು, ಎಪ್ಪತ್ತೆಂಟು, ಎಪ್ಪತ್ತೇಳು ಈ ರೀತಿ ಈ ಮುಂದಿನ ಸಂಖ್ಯೆಗೆ ಹತ್ರವಾದ ಹತ್ರವಾಗ್ತಾ ಹೋದ ಹಾಗೆ ಈ ನಂಬರ್ ಸಹ ನಿಮಗೆ ದೊಡ್ಡದಾಗುತ್ತೆ. ಎಂಟು ಬರುತ್ತೆ, ಇಲ್ಲಿ ಒಂಬತ್ತು ಬರುತ್ತೆ, ಇಲ್ಲಿ ಏಳು ಬರುತ್ತೆ. ಅವುಗಳ ಸ್ಕ್ವೇರ್ಗಳು ಸಹ ನೀವು ಅವುಗಳ ವರ್ಗಗಳನ್ನು ಕಂಡುಹಿಡಬೇಕಾಗುತ್ತೆ. ಮತ್ತೆ ಇಲ್ಲಿ ಏನಾಗುತ್ತೆ, ಎಪ್ಪತ್ತು ಸ್ಕ್ವೇರ್ ಪ್ಲಸ್ ಎರಡು ಇಂಟು ಎಪ್ಪತ್ತು ಇಂಟು ಎಂಟು ಸಹ ಬರುತ್ತೆ. ಇದನ್ನು ಸಹ ನಿಮಗೆ ಏನು ಗುಣಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಾಗಿ ಇದನ್ನ ಎಪ್ಪತ್ತೆಂಟು ಸ್ಕ್ವೇರ್ನ ಎಪ್ಪತ್ತು ಪ್ಲಸ್ ಎಂಟು ಅಂತ ಬರ್ಕೊಳೋ ಬದಲು ಎಂಬತ್ತು ಮೈನಸ್ ಎರಡು ಅಂತ ಬರ್ಕೊಂಡ್ರೆ ಈ ಫಾರ್ಮ್ ಇದನ್ನ ನಾವು ಇನ್ನೂ ಸ್ವಲ್ಪ ಸುಲಭವಾಗಿ ಕಂಡುಹಿಡಿಬೋದು. ಈ ಎಂಬತ್ತು ಮೈನಸ್ ಎರಡು ಅಂತ ಬರ್ಕೊಳ್ಳಿಕ್ಕೆ A minus B whole square, A minus ಬಿಯ ವರ್ಗ ಏನಾಗಿರುತ್ತೆ ಅನ್ನೋದನ್ನ ನಾವು ನೋಡಬೇಕು. ಅದನ್ನು ನೋಡಲಿಕ್ಕೆ ಹಿಂದಿನ ರೀತಿಯಲ್ಲೇ ನಾವು ಒಂದು ಚಿಕ್ಕ ಉದಾಹರಣೆಯನ್ನ ತಗೊಳ್ಳೋಣ. ಯಾವುದು? ಆರರ ಸ್ಕ್ವೇರ್ ಅನ್ನ, ಆರರ ವರ್ಗವನ್ನ ನಾವು ಕಂಡುಹಿಡಿಬೇಕು. ಆರನ್ನ ನಾನು ಆರರ ಅಲ್ಲ ನಾಲ್ಕರ ವರ್ಗವನ್ನ ಕಂಡುಹಿಡಿಬೇಕು ಅನ್ಕೊಳ್ಳಿ. ಅದನ್ನ ನಾನು ಆರು ಮೈನಸ್ ಎರಡು ಅಂತ ಬರಿಬೋದು. ನಾಲ್ಕನ್ನ ಇದರ ವರ್ಗವಾಗಿರುತ್ತೆ ಅನ್ಕೊಳ್ಳಿ. ಈಗ ನಾವ್ ಹೇಗ್ ಮಾಡೋದು ಅಂತ ನೋಡೋಣ. ಈ ನಾಲ್ಕರ ವರ್ಗವನ್ನು ನಾವು ನಾಲ್ಕನ್ನು ಉಪಯೋಗಿಸದೆ ಆರು ಮತ್ತು ಎರಡರ ಮೂ ಎರಡರನ್ನು ಮಾತ್ರ ಉಪಯೋಗಿಸಿ ನಾಲ್ಕರ ವರ್ಗವನ್ನ ಕಂಡುಹಿಡಿಯುತ್ತೆ. ಇಲ್ಲಿ ದೊಡ್ಡ ಸಂಖ್ಯೆ ಆರು ಆಗಿದ್ರಿಂದ ನಾನು ಆರು ಆರರ ಚೌಕವನ್ನ ತಗೊಳ್ತೇನೆ. ಐದು ಆರು ಇದೆ ಅಲ್ವಾ?
ಮೂರು ನಾಲ್ಕು ಐದು ಆರಿದೆ. ಇದೆಷ್ಟು? ಒಂದು ಎರಡು ಮೂರು ನಾಲ್ಕು ಐದು ಆರು, ಒಂದು ಎರಡು ಮೂರು ನಾಲ್ಕು ಐದು ಆರು. ಇದು ಹೇಗಂದ್ರೆ ಎಪ್ಪತ್ತೆಂಟರ ವರ್ಗ ನಿಮಗೆ ಬೇಕಂದ್ರೆ ಎಂಬತ್ತು ಮೈನಸ್ ಎರಡು ಅಂತ ಬರ್ಕೊಂಡಿದ್ದೀರಿ. ಯಾಕಂದ್ರೆ ನಿಮಗೆ ಎಂಬತ್ತರ ವರ್ಗ ಕಂಡುಹಿಡಿಯೋದು ಸುಲಭ ಮತ್ತು ಎರಡರ ವರ್ಗ ಕಂಡುಹಿಡಿಯೋದು ಸಹ ಸುಲಭ. ಇಲ್ಲಿ ನಾಲ್ಕರ ವರ್ಗ ಕಂಡುಹಿಡಿಯೋದು ಸಹ ಸುಲಭನೇ, ಆಗಿದ್ರಿಂದ ನಿಮಗೆ ಇದರ ಅವಶ್ಯಕತೆ ಇಲ್ಲ ಅನ್ಸ್ಬೋದು. ಆದ್ರೆ ಇದರ ದೃಷ್ಟಿಯಿಂದ ನೋಡಿ, ನಾನಾಗ್ಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿದಾಗೆ ಎಲ್ಲಾ ಸಮಸ್ಯೆಗಳು ಸಹ ಒಂದೇ ದಾರಿಯನ್ನ ಅನುಸರಿಸುತ್ತೆ. ಆ ದಾರಿಯನ್ನ ನಾವು ಕಂಡುಹಿಡಿಯೋಲಿಕ್ಕೆ ಇಲ್ಲಿ ಪ್ರಯತ್ನ ಮಾಡ್ತಾ ಇದೀವಿ. ಈಗ ನಾವು ಆರು ಮತ್ತು ಎರಡರನ್ನು ಉಪಯೋಗಿಸಿ ನಾಲ್ಕರ ವರ್ಗವನ್ನ ಕಂಡುಹಿಡಿಯಬೇಕು. ನಾಲ್ಕರ ವರ್ಗ ಎಷ್ಟು? ಇಷ್ಟು, ಇದಿಷ್ಟು ನಾಲ್ಕರ ವರ್ಗ, ಇದಿಷ್ಟು, ಹೌದಾ? ನಾವು ಇದಿಷ್ಟನ್ನು ಕಂಡುಹಿಡಿಯಲಿಕ್ಕೆ ಇದಿಷ್ಟನ್ನು ಉಪಯೋಗಿಸಿ ಕಂಡುಹಿಡಿತೀವಿ. ಹೇಗೆ ಅಂತ ನೋಡೋಣ. ಇದಿಷ್ಟನ್ನು ತಗೊಳ್ಳಿ, ಇದಿಷ್ಟು ಎಷ್ಟು? ಆರರ ವರ್ಗ, ಇದಿಷ್ಟು ಪರಿಪೂರ್ಣವಾಗಿ ಆರರ ವರ್ಗ. ಆದ್ರೆ ನಂಗೆ ಇದಿಷ್ಟು ಬೇಡ, ಬೇಕಾಗಿರೋದು ಇದಿಷ್ಟು ಮಾತ್ರ. ಹಾಗಾಗಿ ನಾನು ಇದಿಷ್ಟನ್ನು ತೆಗಿತೀನಿ. ಅದರಲ್ಲಿ ಇಷ್ಟನ್ನು ಇಷ್ಟನ್ನು ತೆಗಿತೀನಿ. ಇದಿಷ್ಟನ್ನು ತೆಗೆದ್ರೆ ಅಂದ್ರೆ ಎಷ್ಟಿದೆ ಇಲ್ಲಿ? ಆರಿದೆ. ಇಲ್ಲಿ ಆರು, ಎರಡು, ಮೂರು, ನಾಲ್ಕು, ಐದು, ಆರಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರಿದೆ. ಇಲ್ಲಿ ಎರಡಿದೆ. ಅಂದ್ರೆ ಇದೆಷ್ಟು? ಆರು ಇಂಟು ಎರಡು, ಆರು ಇಂಟು ಎರಡು ಮೈನಸ್ ಮಾಡ್ತೇನೆ. ಮತ್ತೆ ಇಲ್ಲೆಷ್ಟು, ಇನ್ನೂ ಎಷ್ಟನ್ನು ತೆಗಿಬೇಕು? ಇದಿಷ್ಟನ್ನು ತೆಗೆದ್ರೆ ನಂಗೆ ಇದಿಷ್ಟು ಸಿಕ್ಬಿಡುತ್ತೆ ನಾಲ್ಕರ ವರ್ಗ. ಆದ್ರೆ ಅದೆಷ್ಟು? ನಾಲ್ಕು ಇಂಟು ಎರಡು. ಆದ್ರೆ ನನಗೆ ನಾಲ್ಕನ್ನ ಇಲ್ಲಿ ಉಪಯೋಗಿಸೋಕೆ ಇಷ್ಟ ಇಲ್ಲ. ಏನನ್ನ ನಾನು ಯೂಸ್ ಮಾಡಬೇಕು? ಆರು ಮತ್ತು ಎರಡನ್ನೇ ಉಪಯೋಗಿಸ್ಬೇಕು. ಆದ್ರಿಂದ ನಾನು ಇದಿಷ್ಟನ್ನು ಕಳಿಯಲ್ಲ, ಇದಿಷ್ಟನ್ನು ಸಹ ಮತ್ತೆ ಒಂದ್ಸರಿ ಕಳಿತೇನೆ, ಇದಿಷ್ಟನ್ನು ಮತ್ತೆ ಒಂದ್ಸರಿ ಕಳಿತೀನಿ. ಅಂದ್ರೆ ನೀವಿಲ್ಲಿ ಗಮನಿಸಬೇಕಾಗಿದ್ದ ಅಂಶ ಏನಂದ್ರೆ, ಇದಿಷ್ಟು ಏನಿದೆಯಲ್ಲ, ಇದಿಷ್ಟು ಇದಿಷ್ಟನ್ನು ನಾನು ಒಂದು ಸಾರಿ ಮಾತ್ರ ಕಳಿಬೇಕಾಗಿತ್ತು, ಆದ್ರೆ ಎರಡು ಸಾರಿ ಕಳೆದಿದ್ದೇನೆ. ಹಾಗಾಗಿ ಅದನ್ನ ನಾನೇನ್ ಮಾಡ್ಬೇಕು, ಇದಕ್ಕೆ ಮತ್ತೆ ಕೊಡ್ಬೇಕು. ಯಾಕಂದ್ರೆ ನಾನು ಒಂದು ಸಾರಿ ಮಾತ್ರ ಕಳಿಬೇಕಾಗಿತ್ತು, ಆದ್ರೆ ನಾನು ಎರಡು ಸಾರಿ ಕಳೆದಿದ್ದೇನೆ. ಆ ತಪ್ಪನ್ನ ಸರಿಪಡಿಸ್ಲಿಕ್ಕೆ ನಾನು ಮತ್ತೊಂದು ಸಾರಿ ಅದನ್ನ ಕೂಡ್ತೇನೆ. ಆಗ ಅದು ಏನ್ ಬೇಕಾಗಿತ್ತೋ ನಮ್ಗೆ ಅದೇ ಸಿಗುತ್ತೆ. ಏನು ಇದು? ಎರಡರ ವರ್ಗ. ಯಾಕಂದ್ರೆ ಇಲ್ಲಿ ಎರಡು ಬಾಕ್ಸ್ ಇದೆ, ಇಲ್ಲಿಯೂ ಸಹ ಎರಡು ಬಾಕ್ಸ್ ಇದೆ. ಅಂದ್ರೆ ಇದೇನಾಗುತ್ತೆ, ಆರರ ವರ್ಗ ಮೈನಸ್ ಎರಡು ಇಂಟು ಎರಡು ಇಂಟು ಆರು ಪ್ಲಸ್ ಎರಡರ ವರ್ಗ. ಇದೇ ರೀತಿ ಇಲ್ಲಿ ಬರೆದ್ರೆ ಎ ಮೈನಸ್ ಬಿಯ ವರ್ಗ ಎ ವರ್ಗ ಮೈನಸ್ ಎರಡು into A into B plus ಬಿಯ ವರ್ಗ ಆಗಿರುತ್ತೆ. ಇಲ್ಲಿ ಎರಡು ಇಂಟು ಎ ಇಂಟು ಬಿ ಇದೆ, ಅದನ್ನ ಎರಡು ಎ ಬಿ ಅಂತ ಸಹ ಹೇಳ್ತಾರೆ. ಇಲ್ಲಿ ಇನ್ನೊಂದ್ಸರಿ ನೋಡಿ ಬೇಕಿದ್ರೆ, ಇದಿಷ್ಟರ ವರ್ಗ ನಮಗೆ ಬೇಕಾಗಿತ್ತು, ಇದಿಷ್ಟರ ವರ್ಗ ನಮಗೆ ಬೇಕಾಗಿತ್ತು. ಅದಕ್ಕೋಸ್ಕರ ನಾವು ಈ ಪರಿಪೂರ್ಣವಾದ ವರ್ಗವನ್ನು ಕಂಡುಹಿಡಿದೀವಿ, ಗೊತ್ತಿದೆ. ಅದರಲ್ಲಿ ಇದಿಷ್ಟನ್ನು ಮೈನಸ್ ಮಾಡಿದ್ವಿ, ಅಂದರೆ ಕಳೆದ್ವಿ. ಆಗ ಉಳಿದಿರೋದು ಇದಿಷ್ಟು. ಅದರಲ್ಲಿ ನಾವು ಇಷ್ಟನ್ನು ಮಾತ್ರ ಕಳಿಬೇಕಿತ್ತು, ಆದರೆ ನಮಗೆ ನಮ್ಮ ಉಪಯೋಗಕ್ಕೋಸ್ಕರ ಇದಿಷ್ಟನ್ನು ಕಳೀತಾ ಇದ್ದೀವಿ. ಇದಿಷ್ಟನ್ನು ಅಂದರೆ ನಾವು ಇದಿಷ್ಟು ಇಲ್ಲದೆ ಇರೋದನ್ನ ಸುಮ್ಮನೆ ಕಳೆದಂಗಾಯ್ತು. ಅದರ ತಪ್ಪಿಗೆ ನಾವು ಇದಿಷ್ಟನ್ನು ಮತ್ತೆ ಇಲ್ಲಿ ಕೂಡ್ತಾ ಇದ್ದೀವಿ. ಅದನ್ನು ಕೂಡಿದಾಗ ನಾವು ಈ ಕಳೆದಿದ್ದ ತಪ್ಪನ್ನು ನಾವು ಸರಿಪಡಿಸ್ಕೊಳ್ತೀವಿ. ಹಾಗಾಗಿ ಎ ಮೈನಸ್ ಬಿ ಯ ವರ್ಗವು ಎ ಯ ವರ್ಗ ಮೈನಸ್ ಎರಡು ಇಂಟು ಎ ಇಂಟು ಬಿ ಮತ್ತು ಬಿ ಯ ವರ್ಗ ಆಗಿರುತ್ತದೆ. ಇದನ್ನು ಉಪಯೋಗಿಸಿ ನಾವು ಎಪ್ಪತ್ತೆಂಟರ ವರ್ಗವನ್ನು ಕಂಡುಹಿಡಿಯೋದಕ್ಕೆ ನೋಡೋಣ. ಇದೇನಾಗುತ್ತೆ ಹೇಳಿ? ಎಂಬತ್ತರ ವರ್ಗ ಮೈನಸ್ ಎರಡು ಇಂಟು ಎಂಬತ್ತು ಇಂಟು ಎರಡು ಪ್ಲಸ್ ಎರಡರ ವರ್ಗವಾಗುತ್ತೆ. ಇದೆಷ್ಟು? ಎಂಬತ್ತರ ವರ್ಗ ಎಂಟೆಂಟ್ಲಿ ಅರವತ್ನಾಲ್ಕು, ಆರು ಸಾವಿರದ ನಾನ್ನೂರು ಮೈನಸ್ ನಾಲ್ಕು ಎರಡು ಎರಡಲಿ ನಾಲ್ಕು, ನಾಲ್ಕು ಇಂಟು ಎಂಟು ಮೂವತ್ತೆರಡು ಪ್ಲಸ್ ನಾಲ್ಕು ಆಗಿರುತ್ತೆ. ಇದನ್ನು ನೀವು ಮಾಡ್ಬೋದು. ಅದೇ ರೀತಿ ನೀವು ಇದನ್ನು ಬರ್ಕೊಂಡಿದ್ರೆ ಎಪ್ಪತ್ತು ಪ್ಲಸ್ ಎಂಟು ಅಂತ ಬರ್ಕೊಂಡಿದ್ರೆ ಏನಾಗುತ್ತೆ ನೋಡಿ. ಇದು ಎಪ್ಪತ್ತರ ವರ್ಗ ಪ್ಲಸ್ ಎರಡು ಎ ಬಿ ಅಂದರೆ ಎರಡು ಇಂಟು ಎಪ್ಪತ್ತು ಇಂಟು ಎಂಟು ಪ್ಲಸ್ ಎಂಟರ ವರ್ಗ. ಅಂದರೆ ಈ ಎಪ್ಪತ್ತರ ವರ್ಗ ಕಂಡುಹಿಡಿಯೋದು ಸುಲಭನೇ. ಇಲ್ಲಿ ನಿಮಗೆ ಗುಣಿಸ್ಲಿಕ್ಕೆ ಒಂದು ದೊಡ್ಡ ನಂಬರ್ ಬಂತು, ಅಂದರೆ ಎಂಟು ಬಂತು ಅಲ್ಲಿ, ಆದರೆ ಇಲ್ಲಿ ಎರಡೇ ಬಂತು. ಮತ್ತು ಇಲ್ಲಿ ಎಂಟರ ವರ್ಗ ಕಂಡುಹಿಡಿಬೇಕಾಯ್ತು, ಆದರೆ ಇಲ್ಲಿ ಎರಡರ ವರ್ಗ ಕಂಡುಹಿಡಿದ್ರೆ ಸಾಕು. ಆದರೆ ಇಲ್ಲಿ ನೀವು ಕಳಿತೀರ. ಅಂದರೆ ನಿಮಗೆ ನೆನಪಿಟ್ಕೊಳ್ಳಿಕ್ಕೆ ಒಂದ್ಸಾರಿ ಎರಡೂ ಫಾರ್ಮುಲಾಗಳನ್ನು ಇಲ್ಲಿ ಬರೆದು ಬಿಡ್ತೀನಿ ನೋಡಿ. ಎರಡೂ ಫಾರ್ಮುಲಾಗಳು ಏನು ಹೇಳುತ್ತೆ ಮತ್ತು ಅವೆರಡರ ನಡುವಿನ ಇರುವಂತಹ ಒಂದು ಚಿಕ್ಕ ವ್ಯತ್ಯಾಸ ಏನು. ಮೊದಲನೆಯದಾಗಿ ನಾವು ಕಲ್ತಿದ್ದು A plus B whole square ಅಥವಾ ಎ ಪ್ಲಸ್ ಬಿಯ ವರ್ಗ, ಅದು ಎ ಯ ವರ್ಗ ಪ್ಲಸ್ ಎರಡು ಎ ಬಿ ಪ್ಲಸ್ ಬಿ ಯ ವರ್ಗವಾಗಿರುತ್ತದೆ. ಎರಡು ಎ ಬಿ ಅಂದರೆ ಎರಡು ಇಂಟು ಎ ಇಂಟು ಬಿ ಅಂತಾನೆ. ಎ ಮೈನಸ್ ಬಿ ಯ ವರ್ಗವು ಎ ಯ ವರ್ಗ ಮೈನಸ್ ಎರಡು A B plus B square ಆಗಿರುತ್ತೆ. ಈ ಎ ಮೈನಸ್ ಬಿ ಯ ವರ್ಗ ಈ ಫಾರ್ಮುಲಾನ ಯೂಸ್ ಮಾಡಿ ನೀವು ಎಪ್ಪತ್ತೆಂಟು ಎಪ್ಪತ್ತೆಂಟು ಮಾಡಿದ್ದೇವೆ, ಎಂಬತ್ತೆಂಟು, ತೊಂಬತ್ತೇಳು, ನೂರ ಹದಿನಾರು, ನೂರ ಇಪ್ಪತ್ತ ಎಂಟು ಇವೆಲ್ಲದರ ವರ್ಗಗಳನ್ನು ನೀವು ಎಷ್ಟು ಅಂತ ಕಂಡುಹಿಡಿಯಿರಿ. ಧನ್ಯವಾದಗಳು.